ಏಭ್ಯೋ ವಿದ್ಯಂತಿಭ್ಯಶ್ಚ ನಮಃ ಸ್ವಾಹ.
ಓಂ ಅಗ್ನಿಹೇ ನಮಃ.
ಉಗ್ನಾಭ್ಯಸ್ಸರ್ವಮೇತ್ತಿಭ್ಯಶ್ಚ ನಮಃ ಸ್ವಾಹ.
ಓಂ ಅಗ್ನಿಹೇ ನಮಃ.
ಗೃತ್ಸೇಭ್ಯೋ ಗೃತ್ಸಪತಿಭ್ಯಶ್ಚ ನಮಃ ಸ್ವಾಹ.
ಓಂ ಅಗ್ನಿಹೇ ನಮಃ.
ರಾತೇಭ್ಯೋ ರಾತಪತಿಭ್ಯಶ್ಚ ನಮಃ ಸ್ವಾಹ.
ಓಂ ಅಗ್ನಿಹೇ ನಮಃ.
ಗಣೇಭ್ಯೋ ಗಣಪತಿಭ್ಯಶ್ಚ ನಮಃ ಸ್ವಾಹ.
ಓಂ ಅಗ್ನಿಹೇ ನಮಃ.
ಯೋ ಜಾಗೃದ್ಭ್ಯಶ್ಚ ನಮಃ ಸ್ವಾಹ.
ಓಂ ರುದ್ರದೇವಾಯ ನಮಃ.
ಆಶಿನ್ಯಭ್ಯಶ್ಯಾನಿಭ್ಯಶ್ಚ ನಮಃ ಸ್ವಾಹ.
ಓಂ ರುದ್ರದೇವಾಯ ನಮಃ.
ಸ್ತಪಭ್ಯೋ ಜಾಗೃದ್ಭ್ಯಶ್ಚ ನಮಃ ಸ್ವಾಹ.
ದುರಿತವ ದೂರ ಮಾಡಿದ ಶೂರ ಸನ್ನುತನಯ್ಯಗೆ ಕರ್ಪೂರಾರತಿ ಬೆಳಗಿರೆ ಕಾರುಣ್ಯ ವ್ರತಕರ ದೇವ. ಶರಣು ಜನಕ್ಕೆ ವರವನಿತ್ತಿಹ ಪರಮ ಪಾರಾರತಿ ಬೆಳಗಿರೆ ಕಾರುಣ್ಯ ವ್ರತಕರ ದೇವಗೆ. ನೀಲಕಂಧರ ನಿಗಮ ಗೋಚರ ಬಾಲಚಂದ್ರಾಭರಣಗೆ ಬಾಲೆ ಒಲಿದನು ಹಾಲ ಸವಿದನು ನೋಡಲಿ ಗುರು ದೇವಗೆ.
ಈಶ್ವರಾಯ ಸದಾಶಿವಾಯ ಶ್ರೀಮನ್ಮಹಾದೇವಾಯ ನಮಃ. ಯೇಷೋ ನಾಮರೂಪಾಭ್ಯಂ ಯಾ ದೇವಿ ಸರ್ವಮಂಗಳಃ.
ಯಾ ಯಾ ದೇವಿ ಸರ್ವಮಂಗಲಃ ತಯೋ ಸನಾತಂ ಸಾಮತೋ ಜಯಮಂಗಲಃ.
ಹರ ಓಂ ಯೇಷೋ ನಾಮರೂಪಾಭ್ಯಂ ಯಾ ದೇವಿ ಸರ್ವಮಂಗಳಃ ತಯೋ ಸುಂದರಾರತಂ ಸಾಂಸದೋ ಜಯಮಂಗಲಂ ಜಯ ನಮಃ ಪಾರ್ವತೇಶ್ವರ ನಮಃ ಮಹಾದೇವ.
ಯಾ ದೇವಿ ಸರ್ವಮಂಗಲಃ ತಯೋ ಸನಾತಂ ಸಾಮತೋ ಜಯಮಂಗಲಃ.
ನಂಗೆ ಭಾಳ ಖುಷಿ ಆಗಾಕತೈತಿ. ಈಗ ನಮ್ಮ ಮನೆಯವರು ರಾಜ್ಕುಮಾರ್ ಅವ್ರು ಬರಾಕತ್ತಾರ. ಎಲ್ಲಾರು ಒಂದ್ ಸ್ವಲ್ಪ ಕ್ಲಾಪ್ಸ್ ಹಾಕಿದ್ರ ನಾನು ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ. ಹೊಸ ಬೆಳಕೊಂದು ಹೊಸಲಿಗೆ ಬಂದು ಬೆಳಗಿದೆ ಮನೆಯ ಮನಗಳ ಎಂದು ಆರಾಧಿಸು ರಾರಾಜಿಸು ರಾಜರತ್ನನು, ಆಡಿಸಿಯೇ ನೋಡು ಬೀಳಿಸಿಯೇ ನೋಡು, ಎಂದು ಸೋಲದು ಸೋತು ತಲೆಯ ಬಾಗದು. Happy birthday to you, happy birthday to you, happy birthday to you. Thank you so much. ಐವತ್ತೊಂದ್ರಿ. ಅವ್ರು ಒಂದ್ ಎಂಟತ್ತು ವರ್ಷದಿಂದ ಐವತ್ತನೇ ವರ್ಷದ ಬರ್ತಡೇ ಮಾಡ್ಕೊಳತ್ತಾರ.
ಈ ಕಡೆ ಬಾ ಇಲ್ಲಿ ಆತ.
ಆಮೇಲೆ ಆಮೇಲೆ ಒಂದ್ ಮಿನಿಟ್ ಒಂದ್ ಮಿನಿಟ್.
ರಾಜೇಂದ್ರ ಒಬ್ಬನೇ ಇಲ್ಲ, ಅವ್ರ ಮನೆಯವರು, ಮಕ್ಕಳು, ಅವ್ರ ಮನೆ ಎಲ್ಲ ಕಂಪ್ಲೀಟ್ ಎಲ್ಲ ಸಮಾಜಕ್ಕಾಗಿ ಮುಡುಪಾಗಿ ಇಟ್ಟಿದಾರನೋ ಅನ್ನೋ ಹಂಗಿದೆ. ಆರ್ಗನೈಸೇಷನ್ ಸೇರಿಬಿಟ್ಟು ಇವ್ರಿಗೆ ಆದರ್ಶ ಫ್ಯಾಮಿಲಿ ಅಂತ ಒಂದು ಅವಾರ್ಡ್ ಕೊಡ್ತಾ ಇದ್ದಾರೆ. ಅದು ಇಲ್ಲಿವರೆಗೆ ಯಾರಿಗೂ ಬಂದಂಗಿಲ್ಲ, ಇಂಡಿವಿಜುವಲಿ ಬರುತ್ತೆ. ಒಂದು ಫ್ಯಾಮಿಲಿನ ಗಂಡ ಹೆಂಡತಿ ಮಕ್ಕಳು ಎಲ್ಲರಿಗೂ ಒಂದು ಒಂದು ಬರೋ ಸೌಭಾಗ್ಯ ಅಂದ್ರೆ ಅದು ರಾಜೇಂದ್ರ ಹೊಸಕೋಟೆ, ರೂಪಾ ಹೊಸಕೋಟೆ ಅಂಡ್ ಅವ್ರ ಮಕ್ಕಳಿಗೆ ಅದು ಸಲ್ಲುತ್ತೆ. ಈ ಸಂತೋಷ ಸಮಾಚಾರ ಹೇಳ್ತಾ ಇದ್ದೀನಿ.
ಆಮೇಲೆ ಅವನಿಗೆ ನೂರು ವರ್ಷ, ಇನ್ನೂ ನೂರು ವರ್ಷ ಆಯುಷ್ ದೇವ್ರು ಕೊಡಲಿ, ಇನ್ನೂ ಹೆಚ್ಚೆಚ್ಚು ಸಮಾಜ ಸೇವೆ ಮಾಡಲಿ, ಧಾರ್ಮಿಕ ಸೋಷಿಯಲ್ಲು ಎಲ್ಲ ಥರದಿಂದ ಅವನು ಇನ್ನೂ ಮುಂದೆ ಬರೀಲಿ, ಮುಂದೆ ಬರಲಿ ಅಂತ ಹೇಳಿಬಿಟ್ಟು ಅವನಿಗೆ ಬರ್ತ್ಡೇ ಶುಭಾಶಯ ತಿಳಿಸ್ತೀನಿ.
ದೇವ್ರು ಅವ್ರಿಗೆ ಹೆಚ್ಚಿನ ಆಯುಷ್ಯ ಕೊಡಲಿ. ಮತ್ತು ಮತ್ತೊಂದು ಹೇಳಿದ್ರು ಅವ್ರು, ಯಾರು ಬರ್ತಾರೆ ಅವ್ರ ಕಡೆ ಅವ್ರು ಇಲ್ಲ ಅನ್ನೋದಿಲ್ಲ. ಇದು ದೇವರ ಮನುಷ್ಯನ ಕಳಿಸಿರ್ತಾನೆ ನಾವು, ನೀವು ಹೋಗಿ ಸುವರ್ಣ ಮಾಡುವ ಮಂದಿಗೆ ನೀನು ರೋಲ್ ಮಾಡಲ್ ಆಗು ಅಂತ ಹೇಳ್ತಾರೆ. ಆ ಟೈಪ್ ಸಾಹೇಬ್ರದಾರ. ಹೆಚ್ಚಿನ ಆಯುಷ್ಯ ಅವ್ರಿಗೆ ಕೊಡಲಿ ಮತ್ತು ಇನ್ನೂ ಹೆಚ್ಚಿನ ಜನರಿಗೆ ಅವ್ರು ಸಹಾಯ ಮಾಡುವಂಥ ಶಕ್ತಿನೂ ಕೊಡಲಿ ಅಂತೇಳಿ ಭಗವಂತನ ಬೇಡ್ಕೊಂಡು ನಾನು ಎರಡು ಮಾತು.
ಸಂಜೆ ಸಮಾರಂಭದಲ್ಲಿ ಎಲ್ಲರಿಗೂ ಗೊತ್ತಿದ್ದ ವಿಷಯ ಅದ.
ಹಾಂ ಹಾಂ ಆತು.
ರಾಜೇಂದ್ರ ಹೊಸಕೋಟೆ ಅವರು ನಮಗಿಲ್ಲಿ ದೇವಸ್ಥಾನಕ್ಕೆ ನಾನು ಮೇಲಿನ ಮೇಲೆ ಬರ್ತಾ ಇದ್ದಾಗ ಅವರ ಒಂದು ಜಾಸ್ತಿ ಸಂಪರ್ಕ ಆಯಿತು. ಮತ್ತು ಅವರು ಈಗ ಅವರು ಮನೆಯವರು ಹೇಳಿದರು ಕೊಡಗೈ ದಾನಿಗಳಂತ, ಅದು ನಿಜ. ಯಾಕಂದರೆ ಅವರು ನಮ್ಮ ಕೆಲವೊಂದು ವಿಷಯದಲ್ಲಿ ದೇವಸ್ಥಾನಕ್ಕೆ ಏನಾದರೂ ಕೊರತೆ ಆದಾಗ ತಾವಾಗೇ ಮುಂದೆ ಬಂದು ಏನಾದರೂ ಬೇಕಾದರೆ ಹೇಳ್ರಿ, ನಾನು ಮಾಡಿಕೊಡ್ತೇನೆ ಅಂಥೇಳಿ ಅವರು ನಮಗೆ ಮೇಲಿಂದ ಮೇಲೆ ಏನಾದರೂ ಇದ್ದರೆ ಕೇಳ್ತಾನೆ ಇರ್ತಾರೆ. ಆದ್ದರಿಂದ ನಾವು ಅವರ ಸಹಕಾರವನ್ನು ಪಡ್ಕೊಂಡು ಸಾಕಷ್ಟು ಅಭಿವೃದ್ಧಿ ಕೆಲಸ ಮಾಡ್ತಾ ಇದ್ದೇವೆ. ಮತ್ತು ಈ ಒಂದು ಅವರ ಹುಟ್ಟುಹಬ್ಬದ ದಿವಸ ಅವರು ಐವತ್ತು ವರ್ಷ ಮುಗಿದು ಐವತ್ತೊಂದು ವರ್ಷಕ್ಕೆ ಪಾದಾರ್ಪಣೆ ಮಾಡ್ತಾ ಇದ್ದಾರೆ. ದೇವರು ಅವರಿಗೆ ಇನ್ನೂ ಒಳ್ಳೆಯ ಆಯುರ ಆರೋಗ್ಯವನ್ನು ಕೊಡಲಿ, ಸಂಪತ್ತನ್ನು ಕೊಡಲಿ, ಅವರಿಗೂ ಅವರ ಫ್ಯಾಮಿಲಿಗೂ ಎಲ್ಲ ಸದಸ್ಯರಿಗೂ ದೇವರು ಒಳ್ಳೇದು ಮಾಡಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಮತ್ತು ಹಾರೈಸ್ತೇನೆ. ಮತ್ತು ಆ ಗಣೇಶ ಅವರಿಗೆ ಒಳ್ಳೆಯದನ್ನು ಮಾಡಲಿ ಅಂತ ಕೂಡ ನಾನು ಗಣೇಶ ಕ್ಷೇತ್ರದ ಒಂದು ಅಧ್ಯಕ್ಷನಾಗಿ ಕೂಡ ಅವರಿಗೆ ಹಾರೈಸ್ತೇನೆ. ದೇವರು ಅವರಿಗೆ ಒಳ್ಳೇದು ಮಾಡಲಿ. ಧನ್ಯವಾದಗಳು.
ಶುಭಾಶಯ ತಿಳ್ಸಾಕ್ ಬಂದಿದ್ದೇವ್ರಿ. ಅವರು ಬಹಳ ಸಾಮಾಜಿಕ ಸೇವೆ ಒಳಗ ಎತ್ತಿದ ಕೈ. ಆಮೇಲೆ ನಮ್ಮ ಗಣೇಶನ ದೇವಸ್ಥಾನ ಒಳಗ ಮೊನ್ನೆ ಒಂದು ಕಾರ್ಯಕ್ರಮ ಇತ್ತು. ಎಷ್ಟೊಂದು ಅವ್ರು ಸಾಮಾಜಿಕ ಕಳಕಳಿ ಅಂದ್ರ ತಮ್ಮ ಮನೆಯೊಳಗ ಮಾಡುವಂತ ಕಾರ್ಯಕ್ರಮವನ್ನ ನಮ್ಮ ಧ್ಯಾನ ಮಂದಿರ ಒಳಗ ನಮ್ಮ ಮಗನ ಹೆಸರಲ್ಲಿ ಕಟ್ಟಿರುವಂತ ಗಣೇಶ ಆವರಣದಲ್ಲಿ ಅದನ್ನ ಎಲ್ಲಾರಿಗೂ ವೈಭವ ನಗರ ಆತು, ಎಲ್ಲಾರಿಗೂ ಸಮಾಜಕ್ಕ ಒಂದು ಒಳ್ಳೆ, ಎಲ್ಲಾರಿಗೂ ಒಳ್ಳೇದಾಗ್ಲಿ ಅಂತ ಒಂದು ಅನ್ನುವಂತ ಭಾವನೆಯಿಂದ ಒಂದು ಗಾಯತ್ರಿ ಹೋಮವನ್ನು ಏರ್ಪಡಿಸಿದ್ರು ಅವರು. ಒಟ್ಟ ಒಂದು ಅವ್ರದ್ದು ಸಾಮಾಜಿಕ ಸೇವೆ ಎಷ್ಟ್ ಹೇಳಿದ್ರು ಕಡಿಮೆನೆ. ಅವ್ರ ದೇವ್ರು ಇನ್ನಷ್ಟು ಆರೋಗ್ಯ, ಆಯು ಆಯುಷ್ಯ ಮತ್ತು ಸಂಪತ್, ಸಿರಿ ಸಂಪತ್ತನ್ನು ಕೊಡ್ಲಿ, ಇಂದ ಒಂದು ಸಾಮಾಜಿಕ ಸೇವೆ ಮಾಡೋಕೆ ಇನ್ನೂ ಅಷ್ಟು ಅವಕಾಶ ಕೊಡ್ಲಿ. ಅದೇ ತರ ಅಕ್ಕ ಅವ್ರಿಗೂ ಒಂದು ಪ್ರಶಸ್ತಿ ಸಿಕ್ಕೈತಿ, ಸೇವಾರತ್ನ ಪ್ರಶಸ್ತಿ. ಇನ್ನೂ ಹೆಚ್ಚೆಚ್ಚಿನ ಸೇವಾ ಸೇವೆ ಮಾಡುವಂತ ಪ್ರಶಸ್ತಿಗಳು ಅವ್ರು ಇನ್ನೂ ಮುಂದಿನ ದಿನದಲ್ಲಿ ಸಿಗ್ಲಿ ಅಂತ ಹೇಳಿ ನಾನು ಹಾರೈಸಿ ನಾನು ಎರಡು ಮಾತು.
ಪಾತ್ರೋಟ್. ನಾನು ವೈಭವ ಗಣೇಶ್ ಮಂದಿರದ ಒಂದು ಕಾರ್ಯದರ್ಶಿಯಾಗಿ ಸೇವೆ ಸಲ್ಲಿಸ್ತಾ ಇದ್ದೀನಿ. ನಾನು ಇವರು ಬಂದೀಗ ಭಾಳ ಒಂದ್ ಮೂರು ಮೂರು ನಾಲ್ಕು ವರ್ಷ ಆಯ್ತು ಇಲ್ಲಿ ವೈಭವ ನಗರದಲ್ಲಿ. ಇದಕ್ಕಿಂತ ಮುಂಚೆ ಹತ್ತು ಹದಿನೈದು ವರ್ಷ ಇದ್ದರು ಅಷ್ಟು ಪರಿಚಯ ಇಲ್ಲ. ಇವರು ಮೂರು ವರ್ಷದಲ್ಲಿ ಬಂದು ವೈಭವ ನಗರದಲ್ಲಿ ಎಲ್ಲಾ ಜನರ ಒಂದು ಒಂದು ಸ- ಅಭಿಪ್ರಾಯ ತಗೊಂಡು ಅವ್ರ ಬಗ್ಗೆ ಎಲ್ಲಾ ವಿಚಾರಗಳು ಮಾಡಿ, ಅಥವಾ ನಾ ಒಂದಿನ ಸೆಕ್ರೆಟರಿ ಅಂತ ಕೆಲಸ ಮಾಡ್ತಿದ್ದೆ ಗುಡಿಯಲ್ಲಿ. ಒಂದಿನ ಬಂದ್ರು ಅವ್ರು, ಸರ್ ಇಲ್ಲಿ ಒಂದ್ ಸ್ವಲ್ಪ ಗುಡಿ ಒಳಗೆ ನಾವು ಸ್ವಲ್ಪ ಏನಾರ ಸಹಾಯ ಮಾಡ್ಕೊಂತ ಬಂದ್ರು. ಸರ್ ನೀವು ಏನ್ ಮಾಡ್ತೀರಿ ಮಾಡ್ತೀರಿ ಅಂತಂದಾಗ ಅಲ್ಲಿ ಒಳಗಡೆ ಲೈಟ್ ಸಣ್ಣ ಸಣ್ಣ ಲೈಟ್ ಇದ್ದು, ಅವರೆಲ್ಲ ಒಳಗಡೆ ಎಲ್ಲ ಲೈಟ್ಗಳನ್ನು ಕುಂಡ್ರಿಸಿ ಎಲ್ಲ ಚಲೋ ಒಂದು ಬೆಳಕನ್ನು ಮಾಡಿ ಕೊಟ್ಟಿರಲ್ಲ ಗುಡಿಗೆ. ಅದೇ ರೀತಿ ಮತ್ತ ಇನ್ನೂ ನಾವು ರಿನೋವೇಷನ್ ನಡೆದಿತ್ತು ಗುಡಿದು. ಗುಡಿ ರಿನೋವೇಷನ್ ಗಟರ್ ನಡೆದಿತ್ತು. ಆ ಗಟರ್ನಲ್ಲಿ ಮೇಲೆಲ್ಲ ತಗಡಿನ ಇದನ್ನ ಹಾಕಿ ಎಲ್ಲ ಇದನ್ನ ಮಾಡಿ ಕೊಟ್ಟು ಆಮೇಲೆ ಕಾಂಪೌಂಡ್ಗೆ ಗ್ರಿಲ್ ಮಾಡಿಸ್ಕೊಟ್ರು. ಇದೇ ರೀತಿ ಅವರು ಈ ವೈಭವದಲ್ಲಿ ಸೇವೆ ಮಾಡ್ತಾ ಬಂದಿದ್ದಾರೆ. ಮತ್ತು ಸಾಮಾಜಿಕ ಸೇವೆ ಅವರು ಅವರಾತು, ಅವರ ಧರ್ಮಪತ್ನಿ ಆತು, ಅವ್ರ ಧರ್ಮಪತ್ನಿ ಅವರೊಂದು ಅವ್ರಿಗೆ ದೈವ ಭಕ್ತಿ ಇದೆ. ಈ ದಾನಮ್ಮ ದೇವಿ ಅವ್ರ, ಯಾಕಂದ್ರೆ ನಾವು ಇಲ್ಲಿ ಬಂದಾಗ ದಾನಮ್ಮ ದೇವಿ, ನಾವು ಈ ವೈಭವನವ್ರ ದಾನಮ್ಮ ದೇವಿ ಗುಡಿ ಇಲ್ಲ, ಆದ್ರ ಅವ್ರ ಮನೆಯಲ್ಲಿ ಒಂದು ಒಂದು ದೊಡ್ಡ ಗುಡಿ ಟೈಪ್ ಒಂದ್ ದಾನಮ್ಮ ದೇವಿ ಪೂಜೆಯನ್ನು ಅವರ ಪ್ರತಿ ವರ್ಷ ಮಾಡ್ತಾರೆ. ಪ್ರತಿ ವರ್ಷ ಎಲ್ಲಾ ಜನರು ಅವ್ರ ಪರಿಚಯ ಇರ್ಲಿದ್ರು ಎಲ್ಲಾ ಜನ ಕರೆದು ಎಲ್ಲರಿಗೂ ಪೂಜೆ ಮಾಡಿ ಪ್ರಸಾದವನ್ನು ಕೊಡ್ತಾರೆ. ಆ ಒಂದು ಏನ ದೈವದ ಅವರಿಗೆ ಆಶೀರ್ವಾದ ಇದೆಯಲ್ಲ, ಅದು ಹೀಗೆ ಸದಾ ಮುಂದುವರಲಿ. ಮತ್ತೆ ಇವರು ನಮ್ಮ ರಾಜೇಂದ್ರ ಹೊಸಕೋಟೆ ಅವರಂತೂ ಅವ್ರು ಯಾವ್ದೋ ಒಂದ್ ಕೆಲಸ ಹೇಳಿದ್ರು, ಸರ್ ನಿಮ್ಗೆ ಏನ್ ಬೇಕು ಹೇಳ್ರಿ, ನಾವು ಸಹಾಯ ಮಾಡ್ತೀವಿ ಅಂತೇಳಿ ಸಹಾಯ ಮಾಡ್ತಾರೆ. ಮತ್ತ ಅವ್ರಿಗೆ ಈಗ ಒಂದು ಇದು ನಮ್ಮ ಅಮೂಲ್ಯ ಇದು ಡೈರಿ ಇದರಿಂದ ಒಂದು ಅವ್ರಿಗೆ ಪ್ರಶಸ್ತಿ ಬರ್ತಾ ಇದೆ. ಇದೇ ರೀತಿ ಹೆಚ್ಚಿನ ಪ್ರಶಸ್ತಿ ಬ- ಬರ್ಲಿ- ಬರ್- ಬರ್ತಾ ಹೋಗ್ಲಿ. ಮತ್ತ ನಮ್ಮ ಆಶೀರ್ವಾದ, ನಮ್ಮ ಎಲ್ಲ ವೈಭವದ ಹಿರಿಯರು ಆಶೀರ್ವಾದ ಅವ್ರ ಮೇಲೆ ಸದಾ ಇರ್ಲಿ. ಮತ್ತೆ ಇವರಿಗೆ ಐವತ್ತೊಂದನೇ ವರ್ಷದ ಹಾರ್ದಿಕ ಶುಭಾಶಯ, ಹುಟ್ಟುಹಬ್ಬದ ಶುಭಾಶಯ ಹೇಳಿ ನಾನು ಎರಡು ಮಾತು. ಜೈ ಹಿಂದ್.
ನನ್ನ ಮಗನ ಬಗ್ಗೆ ಇವ್ರೊಬ್ರು ಏನದಾರಲ್ಲ ಸರ್, ನನಗ ಇಲ್ಲಿ ಗುರ್ತು ಮಾಡಿಕೊಟ್ಟಿದ್ ನನ್ನ ಮಗ ಇಂಥ ಒಬ್ಬ ಕಲಾವಿದ, ಅವನೊಬ್ಬ ಇಂಟರ್ನ್ಯಾಷನಲ್ ಮಾಡೆಲ್ ಅಂತ ಹೇಳಿ, ಅದಕ್ಕೆ ಕಾರಣ ಪಾತ್ರೋಟ್ ಸರ್. ನಾ ಅವರಿಗೆ ಭಾಳ ಚಿರಋಣಿ ಅದೇನಿ. ಯಾಕಂದ್ರೆ ಎಲ್ಲರಿಗೂ ಈಗ ನೋಡ್ರಿ, ನಮ್ಮ ಬಗ್ಗೆ ನೀವು ಏನು ಹೇಳಿಲ್ಲ ಅಂದ್ರೆ ನಡೀತದ, ನಮ್ಮ ಮಕ್ಕಳ ಬಗ್ಗೆ ಯಾರಾದ್ರೂ ಒಂದು ಭಾವನೆ ವ್ಯಕ್ತಪಡಿಸ್ತಾರಲ್ಲ, ಅವಾಗ ತಂದೆ ತಾಯಿ ಸಕ್ಸಸ್ ಆದ್ರ ಅಂತ ಹೇಳಿ ತಿಳ್ಕೊಬಹುದು. ಅದಕ್ಕ ನಾ ಪ್ರತಿ ಸರಿ ಮಾತಾಡ್ಬೇಕಾದ್ರೆ ಹೇಳ್ತೇನೆ, ಯಾರ ಮಕ್ಳ ಅಚೀವ್ಮೆಂಟ್ ಮಾಡತ್ತಾರು, ಯಾರ ಮಕ್ಳ ಮುಂದ್ ಹೊಂಟಾರ ಅಂತಂದ್ರು ಎಲ್ಲಾರು ನಾವು ಅವರಿಗೆ ಸಪೋರ್ಟ್ ಮಾಡ್ಬೇಕು. ಅವ್ರ ಇಂಥ ಪ್ರತಿಭೆ ಒಂದು ಈ ಮನಿಯೊಳಗ ಅದ, ಇಂಥವ್ರು ನಮ್ಮ ಏರಿಯಾನಾಗ ಅದಾರ ಅನ್ನೋದನ್ನ ಗುರ್ತಿಸ್ಬೇಕಿಲ್ಲ. ಪಾತ್ರೋಟ್ ಸರ್ ಒಬ್ರು ನಮ್ಗೆಲ್ಲಾನು ಸಪೋರ್ಟ್ ಮಾಡಿ ಹೇಳಿ, ಇಂಥ ಒಬ್ಬ ಮಗ ಅದಾನು ಮೇಡಮ್, ನೀವು ಹೇಳಿ ನನಗೆ ಚಲೋ ಮಾಡಿದ್ರಿ, ನನಗೆ ಗೊತ್ತಿರ್ಲಿಲ್ಲ, ಇದು ನನಗೆ ವಿಷಯ ಬಂದಿರ್ಲಿಲ್ಲ ನನ್ನ ಕಿವಿಗೆ ಅಂತ ಹೇಳಿ ಅವ್ರು ಇಲ್ಲಿ ನಮ್ಮನ್ನು ಪರಿಚಯ ಮಾಡಿಸ್ಕೊಡೋನು. ಆಮೇಲೆ ಅವರು ಬಾಬಾ ಸಾಹೇಬ್ ಅವ್ರಿಗೆ ಅವ್ರಿಗಂತೂ ನಾವು ತುಂಬಾ ಧನ್ಯವಾದ ಹೇಳ್ಬೇಕ್ರಿ. ಯಾಕಂದ್ರೆ ಇಂಥದ್ದೊಂದು ದೊಡ್ಡ ಕಾರ್ಯಕ್ರಮ ಮಾಡ್ತಾ ಇದ್ದಾರಲ್ಲ, ಅವ್ರು ಒಂದೇ ಹೇಳಿದ್ರ ನನ್ನ ಮೋಟಿವೇಶನ್ ಏನಂದ್ರೆ ಮೋದಿಜಿ ಅವರಿಗೆ ಹೋಗಿ ಮುಟ್ಬೇಕ್ರಿ ಇದು ಅಂತ ಹೇಳಿ. ಅದಕ್ಕೆ ನಾವೆಲ್ಲರೂ ಹೋಗಿ ಸೇರಿದ್ವಿ ಅಂತಂದ್ರ ಅಲ್ಲಿ ಒಂದ್ ಸಾವಿರಕ್ಕೆ ನಾವ್ ಎರಡ್ ಸಾವಿರ ಜ ಎರಡ್ ಸಾವಿರ ಜನ ಸೇರಿದ್ರ ಮೋದಿಜಿ ಅವ್ರ ಹಂಡ್ರೆಡ್ ಪರ್ಸೆಂಟ್ ನಮ್ಮ ಸೌಭಾಗ್ಯ ಸರ್.
ಅಂದ್ರೆ ಒಂದು ಆದರ್ಶ ದಂಪತಿ ಅಂದ್ರೆ ಇನ್ನೂ ಇವಾಗ ಇಪ್ಪತ್ತೈದು ವರ್ಷ ಆಗ್ಯದ ರೀ ಮದ್ವೆ ಆಗಿ. ಈಗ ಆದರ್ಶ ದಂಪತಿ ಟೈಟಲ್ ತಗೊಳ್ಳೋದು ನಮ್ಗೆ ಭಾಳ ಅರ್ಲಿ ಅನ್ಸಾಕತೈತಿ ಈಗ. ಯಾಕಂದ್ರೆ ಒಂದ್ ಐವತ್ತು ವರ್ಷ ಜೀವನ ಮಾಡಿ ಮೂವತ್ತೈದು ನಲ್ವತ್ತು ವರ್ಷ ಮಾಡ ಆದ್ಮೇಲೆ ಇದನ್ನೆಲ್ಲ ಅಂದ್ರೆ ಈ ತರದ್ ಒಂದು ಬಹುಮಾನ ಸ್ವೀಕಾರ ಮಾಡ್ತಾರಲ್ಲ, ಆದ್ರೆ ಇಪ್ಪತ್ತೈದನೇ ವರ್ಷಗನ ನಮ್ಗೆ ಅವ್ರು ಗುರುತಿಸಿದಾರಲ್ಲ, ಅದಕ್ಕೆ ನನ್ಗೆ ತುಂಬಾ ಖುಷಿ ಆಗ್ತಾ ಇದೆ. ಆಮೇಲೆ ಇದೇನೋ ಒಂದು ನಮ್ಗೆ ಹೆಮ್ಮೆ ವಿಷಯ, ಇದು ಮರೆಯಲಾರದಂತ ಕೊಡುಗೆ ನಮ್ದು ಇಪ್ಪತ್ತೈದನೇ ವರ್ಷದ ವೆಡ್ಡಿಂಗ್ ಆನಿವರ್ಸರಿಗೆ.
ಕೊನೆಯ
ಇದ್ದಾರೆ.
ಸಿಂಪಲ್ ಆಗಿ ಹೇಳೋದಂತಂದ್ರ ಅವ್ರದ್ದು ಸಿಂಪಲ್ ಲಿವಿಂಗ್ ಹೈ ಥಿಂಕಿಂಗ್ ರೀ. ಯಾವಾಗೂ ಅವ್ರಿಗೋಸ್ಕರ ಏನೂ ಮಾಡೋದಿಲ್ಲ. ಇನ್ನೊಬ್ರು ಅಂದ್ರೆ ನಮ್ಮ ಫ್ಯಾಮ್ಲಿಗೋಸ್ಕರ ಯಾವಾಗ್ಲೂ ರೆಡಿ ಇರ್ತಾರ. ಹೆಂಡತಿ ಮಕ್ಕಳು ಅವ್ರು ಆರಾಮಿರ್ಲಿ, ಅವ್ರ ಬಗ್ಗೆ ಅವ್ರು ಯೋಚನೆನೇ ಮಾಡೋದಿಲ್ರಿ. ಯಾವಾಗ ಮುಂದೆ ಹೋಗ್ಲಿ, ಮಕ್ಕಳನ್ನ ಕಲಿಸೋದಾಯ್ತು, ಹೊರಗಡೆ ಕರ್ಕೊಂಡು ಹೋಗೋದಾಯ್ತು, ಅಂದ್ರೆ ಯಾವುದ್ರೊಳಗನು ಎಕ್ಸ್ಕ್ಯೂಸ್ ಇಲ್ಲ. ಅವ್ರು ಎಷ್ಟೋ ಬ್ಯುಸಿ ಇರ್ತಾರಂತಂದ್ರೂ ನಮಗೂ ಟೈಮ್ ಕೊಡ್ತಾರ, ಮಕ್ಕಳನ್ನೂ ಹೊರಗೆ ಕರ್ಕೊಂಡು ಹೋಗ್ತಾರ, ಮಕ್ಕಳು ಎಜುಕೇಶನ್ ಸಲುವಾಗಿ ವಿಚಾರ ಮಾಡ್ತಾರ. ಈಗ ನನ್ನ ದೊಡ್ಡ ಮಗ ಜರ್ಮನಿ ಒಳಗೆ ಮಾಸ್ಟರ್ಸ್ ಮಾಡ್ಲಿಕತ್ತಾನ, ಅವನ ಸಲುವಾಗನು ಭಾಳ ಎಫರ್ಟ್ ಹಾಕಿದ್ರು, ಭಾಳ ಪ್ರಯತ್ನ ಪಟ್ರು. ಈಗ ಸರ್ ಹೇಳಿದ್ರು ನಮಗೊಂದು ಬಾಡಿಗೆ ಮನೆ ಕೊರತೆ ಇದೆ ಅಂತ ಹೇಳಿ. ನಾ ಇನ್ನೊಂದು ಹೇಳ್ತೇನ್ರಿ, ಬಾಡಿಗೆ ಮನೆ ಅನ್ನೋ ಕೊರತೆ ನನಗಿಲ್ಲ. ನನ್ನ ಮನೆಯೊಳಗೆ ತಾಯಿ ದಾನೇಶ್ವರಿ ನೆಲೆಸಿದಾಳ್ರಿ. ಆಕಿ ಎಲ್ಲಿ ಕುಂಡ್ರಬೇಕಂತಾಳ ಆಕಿ ಇಚ್ಛೆ, ಆಕಿ ಹೋಗಿ ಅಲ್ಲಿ ಕುಂಡಿರ್ತಾಳ, ಆಕಿ ಎಲ್ಲಿ ಇರ್ತಾಳ ಅಲ್ಲಿ ನಾ ಇರ್ತೇನೆ. ಗುಡಿಸಲೊಳಗಿದ್ರು ಆಕಿನ ಜೋಡಿ ಗುಡಿಸಲೊಳಗೆ ಇರ್ತೇನೆ, ಅರಮನೆ ಒಳಗಿದ್ರು ಆಕಿನ ಜೊತೆ ಅರಮನೆ ಒಳಗಿರ್ತೇನೆ. ಆಕಿಗೆ ನನ್ನ ಜೀವನಾನ ನಾ ಸಮರ್ಪಣೆ ಮಾಡಿಬಿಟ್ಟಿದ್ದೇನ್ರಿ, ಸರೆಂಡರ್ ಆಗ್ಬಿಟ್ಟೇನೆ ನಾ ದಾನಮ್ಮ ತಾಯಿಗೆ. ಅದೇ ತರ ನಮ್ಮ ಮನೆಯವ್ರು ಯಾರೋ ಈಗ ಹೆಂಡ್ತಿರ್ ಭಾಳ ಜನ ನಾ ಕೇಳ್ತಿರ್ತೇನ್ರಿ, ನಮ್ಮ ಮನೆಯವ್ರು ಮಾಡಕ್ ಬಿಡೋದಿಲ್ರಿ, ಪೂಜಾ ಮಾಡಿದ್ರ ಬೈತಾರ, ನಮ್ಮ ಮನೆಯೊಳಗ ಮ ಜನನ್ ಕರೆದ್ರ ಬೈತಾರ. ಅಂದ್ರೆ ಹೊರಗಡೆ ನಾ ಭಾಳ ಜನ ಕೇಳ್ತಿರ್ತೇನೆ. ಆ ಥರ ಏನೂ ಇರೋದಿಲ್ಲ, ನಮ್ಮ ಮೈಂಡ್ ಸೆಟ್ ಇರ್ತದ ರೀ. ನಾವು ಅವ್ರನ್ನ ಕನ್ವಿನ್ಸ್ ಮಾಡಬೇಕು. ನಾವು ಪೂಜೆ ಪುನಸ್ಕಾರ ಮಾಡ್ಕೋತಾ ಇದ್ರೆ ಮನೆಯೊಳಗ ಶಾಂತಿ ಇರ್ತದ, ನೆಮ್ಮದಿ ಇರ್ತದ. ನಾಲ್ಕು ಜನಕ್ಕೆ ನಾವು ಇವಾಗ ನೋಡ್ರಿ, ನಾವು ಒಂದು ದೈವ ಭಕ್ತರು ಅಂತೇಳಿ ನೀವೆಲ್ಲರೂ ನಮ್ಮನ್ನ ಗುರುತಿಸತ್ತಾರ ಅಂತಂದ್ರ ಅದಕ್ಕೆ ನಾವು ಅದ್ರ ಹಿಂದಷ್ಟು ಶ್ರಮ ಪಟ್ಟಿರ್ತೇವಿ, ದೇವಿ ಆಶೀರ್ವಾದ ಇರ್ತದ. ಏನೋ ಕುಡುಕರು ಬಿದ್ದವರು ಎದ್ದವರು ಅಂತ ಗುರುತಿಸ್ಕೊಳ್ಳೋದ್ಕಿಂತ ದೈವ ಭಕ್ತರು ಅಂತ ಗುರುತಿಸ್ಕೊಳ್ಳೋದ್ರೊಳಗೆ ಏನು ಅದು ಸಾರ್ಥಕ ಅಂತ ನನಗೆ ಅನಿಸ್ತದ.
ಸಾರ್ಥಕತೆ ಇದೆ.
ಮತ್ತೆ ಏಜ್ ಆದವ್ರನ್ನ ಅಂದ್ರೆ ಎಲ್ಲಾ ಸೀನಿಯರ್ಸ್ ಬಂದಾರ ಇವತ್ತ ಬರ್ತಡೇಗ, ನಮ್ಮ ಮನೆಯವ್ರಿಗೆ ವಿಶ್ ಮಾಡಿದಾರ್ರಿ. ಅವ್ರ ಒಂದ್ ಇಚ್ಛಾ ಏನಂತಂದ್ರ ರೀ, ಅವ್ರ ತಂದೆ ತಾಯಿ ಇಲ್ಲ, ಅದಕ್ಕೆ ಎಲ್ಲಾರು ಒಳಗ ಅವ್ರ ತಂದೆ ತಾಯಿನ ಕಾಣ್ತಾರ.
ಸಂತೋಷ್.
ಅದಕ್ಕೆ ಎಲ್ಲಾ ಸೀನಿಯರ್ಸ್ ಏನು ಜೂನಿಯರ್ಸ್ ಏನು ಎಲ್ಲಾರು ಬರ್ಲಿ, ದೊಡ್ಡವ್ರನ್ನ ಇದ್ರ ದೊಡ್ಡವರಿಂದ ನಾವ್ ಒಂದು ಕಲಿತೀವಿ, ಚಿಕ್ಕವರಿಂದ ಕಲಿಯಕ್ ಆಗಂಗಿಲ್ಲ. ಅದಕ್ಕೆ ಎಲ್ಲಾರು ಮೊದಲ ಅವ್ರು ನಮ್ಮ ವೈಭವ ನಗರದ ಬಳಗದೊಳಗೆ ಎಷ್ಟು ಸೀನಿಯರ್ಸ್ ಅದಾರಲ್ಲ, ಫಸ್ಟ್ ಅವ್ರನ್ನ ಕರೆಯೋಡು ಅಂತ ಹೇಳ್ತಾರ ಅವ್ರು. ಅದಕ್ಕೆ ಅವ್ರನ್ನೆಲ್ಲ ನಮ್ಮ ಫ್ಯಾಮಿಲಿ ಅಂತ ತಿಳ್ಕೊಂಡು ನಾವು ಕರೆದಿದ್ದೇವೆ ಸರ್.
Okay, thank
Thank you. ಯಾರಿಗೇ ಏನೋ ಬೇಜಾರಾಗಿದ್ರು ಏನೂ ತಿಳ್ಕೊಬೇಡ್ರಿ, ಇದ್ರಲ್ಲಿ ಯಾವುದು ನಮ್ಮದನ್ನೋದು ವಿಷಯ ಇಲ್ಲ, ಇದು ಸಾಮಾಜಿಕವಾಗಿ ನಾನು ಮಾತಾಡ್ತಾ ಇದ್ದೀನಿ ರೀ ಅಷ್ಟೇ. ಅಂದ್ರೆ ನಮ್ಮ ಅನಿಸಿಕೆ ಅದು.
okay.
ಮತ್ತೆ ನಮ್ಮ ಮನೆಯವ್ರ ಬರ್ತಡೇ ಸಲುವಾಗಿ ನಾನು ಅವ್ರಿಗೆ ಹಾರೈಸ್ತೇನೆ. ಅವ್ರು ಇನ್ನೂ ನೂರಾರು ವರ್ಷ ಹಿಂಗೆ ಖುಷಿ ಖುಷಿಯಾಗಿ ಬರ್ತಡೇ ಸೆಲೆಬ್ರೇಟ್ ಮಾಡ್ಕೊಳ್ರಿ. ಇನ್ನು ನೆಕ್ಸ್ಟ್ ಇಯರ್ನು ಐವತ್ತೊಂದನೇದಂತ ಹೇಳಿಲ್ರಿ ಎಲ್ಲಾರು.
<laughs>